ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ವಾಸುದೇವ ಮೇಟಿ ಬಣಕ್ಕೆ, ವಾಸುದೇವ ಮೇಟಿ ಅವರಿಗೆ.
बोलो भारत माता की, बोलो भारत माता की।
ಮೆಲ್ಗೆ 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 ಮೆಲ್ಲಕ್ಕೆ ಹೋಗಿ. ಹೌದು.
ರೈತರ ಹೋರಾಟಕ್ಕೆ.
ಧಾರವಾಡ ಜಿಲ್ಲಾಧ್ಯಕ್ಷರಾಗಿರ್ತಕ್ಕ ಸಹೋದರಿ ಅನ್ನಪೂರ್ಣ ಪಾಟೀಲ್ ಮತ್ತು ರಾಜ್ಯ ಮಹಿಳಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕುಸುಮಾ ಆಸಾದಿ ಅವರ ಒಂದು ಹುಟ್ಟುಹಬ್ಬ ಏನೋ ಇತ್ತಂತ, ಅದಕ್ಕೆ ನಾವೆಲ್ಲರೂ ಈ ವೇದಿಕೆ ಮುಖಾಂತರ ಗಾಳಪ್ಪಣ್ಣವರ ಒಂದು ವಿನಂತಿ ಏನಂತಂದ್ರೆ, ಆ ಇಬ್ಬರು ಸಹೋದರಿಯರಿಗೆ ಒಂದು ಹುಟ್ಟುಹಬ್ಬ ಒಂದು ಆಚರಣೆ ಮಾಡಿ ಸನ್ಮಾನ ಮಾಡ್ಬೇಕಂತ ಆಸೆ ಅದ. ಇಬ್ಬರು ಅಕ್ಕ ತಂಗಿಯರು ಮುಂಭಾಗ ಬರ್ಬೇಕಂತ ವಿನಂತಿ. ಕುಸುಮಾ ಆಸಾದಿ.
ಆಯಿತು, ಅದು 2 ತಿಂಗಳು ಗ್ಯಾಪ್ ಆಯಿತು. ಅದಾದ ನಂತರ ಕೌಂಟಿಂಗ್ ಮತ್ತೆ ಸ್ವಲ್ಪ ಸಮಯ ತಗಂತು. ಹಂಗಾಗಿ ಈ ಸಾರಿ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಎಲ್ಲ ಕರೆದ ಲೇಟ್ ಆಯಿತು ಭಾಳ, ಕರೆದೇ ಬಿಡೋಣ ಅಂತಂದರು. ಆ್ಯಕ್ಚುಲಿ ಏನಂತಂದ್ರೆ ನಿನ್ನೆ ರಾತ್ರಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಅಧಿವೇಶನ ದಿನಾಂಕನ ಘೋಷಣೆ ಮಾಡಿದ್ದಾರೆ. ರಾತ್ರಿ ಅದು ನಿನ್ನೆ ರಾತ್ರಿ ಅನೌನ್ಸ್ ಆಗಿದೆ. ಇದೇ ತಿಂಗಳು 15ಕ್ಕೆ ರಾಜ್ಯದ ಅಧಿವೇಶನ ಪ್ರಾರಂಭ ಆಗ್ತದೆ. ಆ ಪ್ರಾರಂಭ ಆಗೋದಕ್ಕಿಂತ ಮುಂಚಿತವಾಗಿ ನಾವು ಪ್ರತಿ ವರ್ಷನೂ ಕೂಡ ರಾಜ್ಯ ಸಮಿತಿ ಸಭೆಯನ್ನು ಕರಿತಾ ಇದ್ವಿ. ಹಾಗಾಗಿ ಸಮಯ ಕಾಲಾವಕಾಶ ಸ್ವಲ್ಪ ಇದ್ದದಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂದ್ರೆ ರಾಜ್ಯದ ಪದಾಧಿಕಾರಿಗಳನ್ನಷ್ಟೇ ಕರೆದ್ರಾಗಿತ್ತು ಅಂತೇಳಿ ನಿರ್ಧಾರ ಮಾಡಿ ಇವತ್ತಿನ ದಿನ ಬರೀ ಪದಾಧಿಕಾರಿಗಳ ಸಭೆಯನ್ನು ನಾವಿಲ್ಲಿ ಕರೆದಿದ್ವಿ. ಯಾಕೆ ಪದಾಧಿಕಾರಿಗಳ ಸಭೆ ಕರೆದಿವಿ ಅಂತಂದ್ರೆ ಸುಮಾರು 3 ವರ್ಷಗಳಿಂದ ಈ ರಾಜ್ಯದ ಪ್ರತಿಯೊಬ್ಬ ಮುಖ್ಯಮಂತ್ರಿಗಳು, BJP ಅವರು ಇರ್ಬೋದು, ಇವತ್ತ ಈಗಿನ ಆಳ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಿರ್ಬೋದು, ಅವರೆಲ್ಲರಿಗೂ ನಾವು ಒತ್ತಾಯ ಮಾಡ್ಕೊಂತ ಬಂದದ್ದು ಮುಖ್ಯವಾದಂಥ ವಿಷಯಗಳನ್ನ ಇದುವರೆಗೂ ಕೂಡ ನಮ್ಮನ್ನ ಕನ್ಸಿಡರೇ ಮಾಡಿಲ್ಲ. ಅವ್ರ ಬಗ್ಗೆ ರಾಜ್ಯ ಸರ್ಕಾರ ಕೇರೆ ಮಾಡ್ತಾ ಇಲ್ಲ. ನೀವು ಎಲ್ಲ ಪದಾಧಿಕಾರಿಗಳು ನಿಮ್ಮ ಎಲ್ಲ ಶ್ರಮವನ್ನು ವಹಿಸಿ, ಉದಾಹರಣೆಗೆ 2ರಿಂದ 3 ಬೆಂಗಳೂರು ಅಧಿವೇಶನವನ್ನು ಮಾಡಿದ್ದೀವಿ. ನಮ್ಮನ್ನು ಅರೆಸ್ಟ್ ಮಾಡಿದಾರ. ಕೆಲವಷ್ಟು ಬಾರಿ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಏನಂತಂದ್ರೆ ಸಚಿವರುಗಳು ಬಂದು ಮನವಿ ಪತ್ರವನ್ನು ವಿಧಾನಸಭೆಯೊಳಗೆ ಮೀಟಿಂಗೇ ಮಾಡಲಿಲ್ಲ, ನಮ್ಮನ್ನು ಕರೀಲೇ ಇಲ್ಲ. ಇನ್ನು ಮೂರನೇದಾಗಿ ಏನಂತಂದ್ರೆ ಪ್ರತಿ ಮೊದಲ ಏನಾಗ್ತಿತ್ತು, ಕೆಲವಷ್ಟು ಸಂಘ ಸಂಸ್ಥೆಗಳನ್ನು ಮುಖ್ಯಮಂತ್ರಿಗಳು ಪೂರ್ವಭಾವಿ ಸಭೆಯಾಗಿ ಕರಿತಕ್ಕಂಥದ್ದು ವಾಡಿಕೆ. ಎಲ್ಲಿ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗಳೇನಪ್ಪ ಅಂದ್ರೆ ರೈತರ ಸಭೆಯನ್ನು ಕರಿತಾ ಇದ್ರು. ಯಾವಾಗ ನಮ್ಮ ರೈತ ಸಂಘದ ಒಡಕುಗಳು ಏನಾದವು, ಒಂದಕ್ಕೆ ಮೂರಾದವು, ಮೂರಾದ ತಕ್ಷಣ ಅವ್ರಿಗೂ ಗೊತ್ತಾಯ್ತು ಸರ್ಕಾರದವರು ಇಲ್ಲಿ ಇವರಲ್ಲಿ ಒಗ್ಗಟ್ಟಿಲ್ಲ, ನಾವು ಇವ್ರನ್ನ ಕರೆದೇ ಬೇಡ ಅಂತಂದು ಯಾರು ಟಾವೆಲ್ ಹಾಕೊಂಡು ಚೇಲಗಳು ನಾಯಿ ಕುನ್ನಿ ಬಾಲಳ್ಳಾಡಿಸ್ಕೊಂತ ಹೋಗಿ ಅವ್ರ ಮುಂದೆ ನಿಂದಿರ್ತಾವ ಅಂಥವ್ರನ್ನ ತಮ್ಮ ಮನೆಗೆ ಕರೆಕತ್ತಾರೆ ಇತ್ತೀಚಿನ ದಿನಗಳಲ್ಲಿ. ಉದಾಹರಣೆಗೆ ಏನಪ್ಪ ಅಂತಂದ್ರ ನೀರಾವರಿ ಮಂತ್ರಿ DK Shivakumar ಉಪಮುಖ್ಯಮಂತ್ರಿಯನ್ನ ಮೊನ್ನೆ ಅವ್ರ ಮನೆಗೆ ಕರೆದಾರ, ಇವ್ರು ನಮ್ಮವರು ನಾಚಿಗಿಲ್ದವ್ರು ಅಲ್ಲಿಗೆ ಹೋಗ್ಯಾರ ಒಂದ್ 50 ಜನ 100 ಜನ. ಇದು ಪರಿಸ್ಥಿತಿ ಹೆಂಗ್ ಬಂದ್ಬಿಟ್ಟದ ಅಂತಂದ್ರ ನಮ್ಮನ್ನ ನಾಯಕನ ಕಡಿಯ ಕಾಣಕತ್ಬಿಟ್ಟಾರ. ಅದಕ್ಕ ಈ ರಾಜ್ಯದಲ್ಲಿ ಕಷ್ಟಪಟ್ಟು ಮತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಹೋಗಿ ನಾನು ಕಷ್ಟಪಟ್ಟು ಈ ರೈತ ಸಂಘ ಸಲುವಾಗೇನೆ ನನ್ನ ಮನಿ ಮಠ ಎಲ್ಲ ತ್ಯಾಗ ಮಾಡಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಹೋಗಿ ಇವತ್ತು ನಾ ಅಧ್ಯಕ್ಷರನ್ನ ಮತ್ತೆ ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದೀನಿ. ಈಗ 15ನೇ ತಾರೀಕಿಗೆ ಸೆಷನ್ ಪ್ರಾರಂಭ ಮಾಡ್ತೀವಿ ಅಂತೇಳಿ 15ನೇ ತಾರೀಕಿಗೆ ಅಧಿವೇಶನ ಕರಿತೀವಿ ಅಂತೇಳಿ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿದೆ. ಈಗಾಗಲೇ ಸುಮಾರು ಸರ್ಕಾರ ಬಂದು ಒಂದು ವರ್ಷಗಳ ಕಾಲ ಕಳೆದಿದೆ. ಒಂದು ವರ್ಷದಿಂದ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರೈತರ ಬಗ್ಗೆ ಮಾತನಾಡ್ತಾ ಇಲ್ಲ. ಮುಖ್ಯವಾಗಿ ಏನಪ್ಪ ಅಂತಂದರೆ, ಈ ದೇಶದ ಪ್ರಧಾನಮಂತ್ರಿಗಳಿಗೆ ಈ ರಾಜ್ಯದ ಮತ್ತು ಈ ದೇಶದ ಪ್ರತಿಯೊಬ್ಬ ಕಾಂಗ್ರೆಸ್ ನಾಯಕರು ಮೋದಿಯವರು ಬೇಷರತ್ತಾಗಿ 3 ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೋಬೇಕು, ಅಲ್ಲಿವರೆಗೆ ನಾವು ರೈತರ ಸಂಪೂರ್ಣ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳಿದರು. ಅದೇ ರೀತಿಯಾಗಿ ಈ ದೇಶದ ಪ್ರಧಾನಮಂತ್ರಿಗಳು 3 ಕೃಷಿ ಕಾಯ್ದೆಗಳನ್ನು ಬೇಷರತ್ತಾಗಿ ತಪ್ಪಾಯಿತು ಅಂತೇಳಿ ವಾಪಸ್ ತಕ್ಕೊಂಡ್ರು. ತಕ್ಕೊಂಡ ಮೇಲೆ ಆ ಕಾಯ್ದೆಗಳನ್ನು ರಾಜ್ಯಗಳಿಗೆ ಕಳಿಸಿಕೊಟ್ರು. ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರ ಇದೆ. ಇವರು ಒಂದು ವರ್ಷ ಅಧಿಕಾರಗಳು ಕಳೆದ್ಬಿಟ್ರು. ಯಾವಾಗ BJP ಸರ್ಕಾರಕ್ಕೆ ಧಿಕ್ಕಾರ ಹಾಕಿರ್ತಕ್ಕಂಥ ಮುಖ್ಯಮಂತ್ರಿಗಳು ಒಂದು ವರ್ಷ ಕಳೆದ್ರೂ 3 ಕೃಷಿ ಕಾಯ್ದೆಗಳನ್ನು ಯಾಕೆ ತಗೊಳ್ತಾ ಇಲ್ಲ? ಇದರ ಹಿಂದಿನ ಉದ್ದೇಶ ಏನಾದ? ಈ ರಾಜ್ಯ ಮತ್ತು ಬೆಂಗಳೂರಿನ ಸುತ್ತಮುತ್ತ ಭೂ ಕಬಳಿಕೆ ಮಾಡತಕ್ಕಂಥ ಹುನ್ನಾರ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ಅಡಗಿದೆಯಾ ಎಂತಕ್ಕಂಥ ಏನಪ್ಪ ಅಂದ್ರೆ ಒಂದು ನಿಗೂಢವಾದ ಒಂದು ಪ್ರಶ್ನೆ ನಮ್ಮನ್ನು ರೈತರನ್ನು ಕಾಡಕತ್ತೆ. ಅದಕ್ಕೆ ಮತ್ತೆ ಇನ್ನೊಂದೇನಂದ್ರೆ, ರಾಜ್ಯದ ನೀರಾವರಿ ಯೋಜನೆಗಳನ್ನು ಸಂಪೂರ್ಣವಾಗಿ ಸರ್ಕಾರ ಮರೆತು ಬಿಟ್ಟಿದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ ಖುದ್ದು ನೀರಾವರಿ ಮಂತ್ರಿಗಳು ಯಾವ ಒಂದು ಜಿಲ್ಲೆಗೂ ಭೇಟಿ ಕೊಡ್ತಾ ಇಲ್ಲ. ಉದಾಹರಣೆಗೆ ಏನಪ್ಪ ಅಂತಂದರೆ, ಭದ್ರಾ ಮೇಲ್ದಂಡೆ 4,756 ಕೋಟಿಯನ್ನು ಬಜೆಟ್ನಲ್ಲಿ ಮೀಸಲಿಟ್ಟೇನೆ ಅಂತೇಳಿ ದೇಶದ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಈ ರಾಜ್ಯದ ನೀರಾವರಿ ಮಂತ್ರಿಗಳು ಅದ್ರ ಬಗ್ಗೆ ಒಂದು ದಿನ ಮಾತಾಡಕ್ಕೆ ತಯಾರಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳನ್ನು ನಾನು ಒತ್ತಾಯ ಮಾಡ್ತೀನಿ, ತಕ್ಷಣವೇ ನೀರಾವರಿ ಮಂತ್ರಿಗಳನ್ನು ರಾಜೀನಾಮೆ ಪಡಿಕೋಬೇಕು. ಆ ಯಾರು ಇಂಟ್ರೆಸ್ಟೆಡ್ ಆರ ಈ ರಾಜ್ಯದಲ್ಲಿ, ಯಾರು ರೈತರ ಬಗ್ಗೆ ಕಾಳಜಿ ಉಳ್ಳಂಥ ಸಚಿವರು ಅದಾರ, ಅಂಥವರಿಗೆ ಆ ಒಂದು ಖಾತೆಯನ್ನು ಜವಾಬ್ದಾರಿಯನ್ನು ವಹಿಸಬೇಕು. ಅದಕ್ಕೆ ಮಾತ್ರನೇ ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಕ್ಕಂಥದ್ದನ್ನು ಮೇಲ್ನೋಟಕ್ಕೆ ಸಾಬೀತಾಗಿ ಹೋಗ್ಬಿಟ್ಟಿದೆ. ಯಾಕೆ ಸಾಬೀತಾಗಿದೆ ಅಂದ್ರೆ ಒಂದು ವರ್ಷ ಆಯಿತು, ಅದ್ರ ಬಗ್ಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಚಕಾರ ಕೂಡ ಎತ್ತಾ ಇಲ್ಲ. ಉದಾಹರಣೆಗೆ ಏನಂದ್ರೆ, ದೇವನಹಳ್ಳಿಯಲ್ಲಿ ಇರ್ತಕ್ಕಂಥ ನಮ್ಮವರೇ ಆದಂಥ ರೈತ ಸಂಘದವರು ಮೊನ್ನೆ 20 ಎಕರೆ ಸುಮಾರು 18,000 ಕೋಟಿ ರೂಪಾಯಿ ಗೋಮಾಳ ಜಮೀನನ್ನು ಕೊಳ್ಳೆ ಹೊಡೆದಾರೆ. ಅದು ಖುದ್ದು ಅವ್ರದೇ ಕಂದಾಯ ಮಂತ್ರಿಗಳು ಅವ್ರನ್ನ ಆದೇಶನ ಮಾಡಿದ್ದಾರೆ, ಇದು ತಪ್ಪದ, ವಿತ್ಡ್ರಾ ಮಾಡ್ತೀವಿ ನಾವು ಅಂತ. ಇವರು ಭೂಮಿನ ಕೊಳ್ಳೆ ಹೊಡೆಯೋದಕ್ಕೋಸ್ಕರನೇ ಈ ಭೂ ಒಡೆತನ ಕಾಯ್ದೆಯನ್ನು ಹಿಂಪಡೆಯಲಿಕ್ಕೆ ಆಗ್ತಾ ಇಲ್ಲ. ಇವರು ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ. ನಾವು.